Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಹುರುಳಿಕಾಳಿನ ಸಿಹಿ ಉಂಡೆ. ನಮ್ಮ ಅಜ್ಜಿ ಕಾಲದ ರೆಸಿಪಿ ಇದು. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಈಸಿ. ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಗೆ ಅಂತಲ್ಲ, ದೊಡ್ಡವ್ರಿಗೂ ಅಷ್ಟೇ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇದಕ್ಕೆ ಬೆಲ್ಲ, ಕಾಯಿ ಎಲ್ಲ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ತುಂಬ ಉತ್ತಮವಾದಂಥ ಈವ್ನಿಂಗ್ ಸ್ನ್ಯಾಕ್ಸ್ ಇದು. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಒಂದು ಬೌಲಷ್ಟು ಬೇಯಿಸಿಟ್ಕೊಂಡಿರೋಂಥ ಹುರುಳಿಕಾಳನ್ನು ತಗೊಂಡಿದ್ದೀನಿ. ನಂತರ ಒಂದು ಅರ್ಧ ಬೌಲಷ್ಟು ತೆಂಗಿನಕಾಯಿ, ಒಂದು ಕಾಲು ಬೌಲಷ್ಟು ಬೆಲ್ಲದ ಪುಡಿಯನ್ನು ತಗೊಂಡಿದ್ದೀನಿ. ನಂತರ ಹುರುಳಿಕಾಳನ್ನು ಒಂದು ತಟ್ಟೆಗೋ ಒಂದು ಬೌಲ್ಗೋ ಹಾಕಿ ಇದನ್ನು ಚೆನ್ನಾಗಿ ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡ್ಕೊಂಬಿಡೋಣ. ಹಿಂಗೆ ಬೇಕಿದ್ದರೆ ನೀವು ಇದೆಲ್ಲ ಮಾಡೋಕ್ಕಾಗಲ್ಲ ಅಂದರೆ ಮಿಕ್ಸಿಲಿ ಒಂದು ಎಲ್ಲದನ್ನು ಹಾಕಿ ಒಂದು ಗ್ರೈಂಡ್ ಮಾಡ್ಕೋಬೋದು. ಬಟ್ ಸ್ಮ್ಯಾಶ್ ಮಾಡೋದ್ರಿಂದ ಹುರುಳಿಕಾಳು ಸ್ವಲ್ಪ ಬಾಯಿ ಬಾಯಿ ಸಿಕ್ಕೋದ್ರಿಂದ ಟೇಸ್ಟು ತುಂಬ ಅದ್ಭುತವಾಗಿರುತ್ತೆ. ಇದು ನಮ್ಮ ಅಜ್ಜಿ ಮಾಡಿಕೊಡ್ತಿದ್ದಂಥ ರೆಸಿಪಿ. ನೀವೇನಾದರೂ ಈ ಥರ ಮಾಡ್ಕೊಂಡು ತಿಂದಿದ್ದರೆ ಯಾವಾಗಲಾದರೂ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾವು ತಿಂದಿದ್ವಿ ಅಂತ. ಆಮೇಲೆ ನಂತರ ಬೆಲ್ಲದ ಪುಡಿನ ಹಾಕಿ ಮತ್ತೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಒಂದು ಕಡೆಯಿಂದ ಉಂಡೆ ಕಟ್ಟಿದ್ರೆ ನಿಮಗೆ ಹುರುಳಿಕಾಳಿನ ಸಿಹಿ ಉಂಡೆ ರೆಡಿ ಆಯಿತು. ಮಕ್ಕಳು ಒಗ್ಗರಣೆ ಮಾಡಿದ್ರೆ ತಿನ್ನಲ್ಲ ಅಂದರೆ ನೀವು ಈ ಥರ ಹುರುಳಿಕಾಳನ್ನ ಸಿಹಿ ಉಂಡೆಗಳಾಗಿ ಮಾಡಿಕೊಡಿ. ಮಕ್ಕಳಿಗೆ ಸ್ವೀಟ್ ಅಂದರೆ ಇಷ್ಟ ಅಲ್ವಾ? ಈ ಥರ ಮಾಡಿಕೊಟ್ಟಾಗ ಸ್ಕೂಲಿಂದ ಬಂದಾಗ ಈವ್ನಿಂಗ್ ಸ್ನ್ಯಾಕ್ಸ್ ಆಗುತ್ತೆ, ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಇದನ್ನು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆಗಳಾಗಿ ಮಾಡ್ಕೊಂಡು ಸರ್ವ್ ಮಾಡಿದ್ರೆ ಹುರುಳಿಕಾಳಿನ ಸಿಹಿ ಉಂಡೆ ರೆಸಿಪಿ ರೆಡಿ ಆಯಿತು. ಯಾರಿಗೆಲ್ಲ ಹುರುಳಿಕಾಳಿನ ಸಿಹಿ ಉಂಡೆ ರೆಸಿಪಿ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye, thanks for watching.